ನಮಸ್ಕಾರ ಎಲ್ಲರಿಗೂ, Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನೊಂದು ಹೊಸ ಥರದ Breakfast ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಎಷ್ಟೋ ರೆಸಿಪಿಗಳನ್ನ ನೀವು ಟ್ರೈ ಮಾಡಿರ್ತೀರಿ, ಆದರೆ ಈ ರೀತಿ ಅಂತೂ ಖಂಡಿತನೂ ಟ್ರೈ ಮಾಡಿರಲ್ರಿ. ಒಂದೇ ಥರದ Breakfast ತಿಂದು ಬೋರ್ ಆಗಿತ್ತಂದ್ರೆ ಈ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಈಗ ಇಲ್ಲಿ ಒಂದು ಪಾತ್ರೆಗೆ ನಾನಿಲ್ಲಿ ಒಂದು ಬಟ್ಲಾಗಷ್ಟು ಕಡಲೆ ಹಿಟ್ಟು ಅಥವಾ ಕಡಲೆಬೇಳೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ ರೀ. ಇದಕ್ಕೆ ನಾನು 1 ಸ್ಪೂನ್ ಆಗಷ್ಟೇ ಅಜ್ವಾನ್ ಅಥವಾ ಓಮ್ ಕಾಳನ್ನು ಹಾಕ್ತಾಯಿದ್ದೀನಿ ರೀ. 2 ಸ್ಪೂನ್ ಆಗಷ್ಟು ಇಲ್ಲಿ ಕಪ್ಪು ಎಳ್ಳನ್ನು ಹಾಕ್ತಾಯಿದ್ದೀನಿ. ಇದರಲ್ಲಿ ಕೆಲವೊಂದು ಬಿಳಿ ಎಳ್ಳನ್ನು ಮಿಕ್ಸ್ ಆಗ್ಯಾವ. ನೀವು ಇದನ್ನಿದ್ರೆ ಹಾಕ್ರಿ, ಇಲ್ಲಾಂದರೆ ಬಿಳಿ ಎಳ್ಳಿದ್ರೆ ಬಿಳಿ ಎಳ್ಳನ್ನೇ ಹಾಕ್ರಿ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಸ್ಕಿನ್ಗೆ, ಹೇರ್ಗೆ. ಇದಕ್ಕೊಂದು ಸ್ವಲ್ಪ ಅರಿಶಿಣ 1/4 ಟೀ ಸ್ಪೂನ್ ಆಗಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪನ್ನು ಸ್ವಲ್ಪ ಹಾಕೋತೀನಿ ರೀ, ಮತ್ತು ಕಡಿಮೆ ಅನಿಸ್ರೆ ಇನ್ನೊಂದು ಸ್ವಲ್ಪ ಆಮೇಲೆ ಹಾಕೋತೀನಿ ರೀ ನಾನು. 1 ಸ್ಪೂನ್ ಆಗಷ್ಟೇ ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ, ಇಲ್ಲಾಂದ್ರೆ ರೆಡ್ ಚಿಲ್ಲಿ ಫ್ಲೇಕ್ಸನ್ನಾದ್ರೂ ಹಾಕ್ಬೋದು, ನಡೀತದೆ. ತೊಳೆದು ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು ನೋಡಿ, ಇಲ್ಲಿ ನಾನು 2 ಸ್ಪೂನಾಗಷ್ಟೇ ಸಣ್ಣ ರವೆ, ಉಪ್ಪಿಟ್ಟು ರವೆಯನ್ನು ಹಾಕ್ತಾಯಿದ್ದೀನಿ ರೀ. ದೊಡ್ಡ ಸ್ಪೂನಿಂದನೇ 2 ಸ್ಪೂನಾಗಷ್ಟು ಹಾಕಿದ್ದೀನಿ ರೀ ನಾನು. 1 ಸ್ಪೂನಾಗಷ್ಟೇ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ ರೀ. ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ಆ ಕಡಲೆ ಹಿಟ್ಟು ಜೊತೆ ಇದು ಉಪ್ಪು, ಖಾರ, ಅರಿಶಿಣ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ರೀ. ನೋಡಿ, ಯಾವ ಬಟ್ಲೆ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ ಅಂದರೆ ಅದರಲ್ಲೇ 2 ಬಟ್ಲಾಗಷ್ಟು ನೀರನ್ನು ಹಾಕ್ತೀನಿ ರೀ. ಒಂದು ಕಡಲೆ ಹಿಟ್ಟಿಗೆ ನೀವು 2 ನೀರನ್ನು ಹಾಕಬೇಕು. ನೋಡಿ, 2 ಬಟ್ಲಾಗಷ್ಟು ನೀರನ್ನು ಹಾಕಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡಿ, ಗಂಟಾಗ್ಲಾರ್ದಂಗೆ ನೀಟಾಗಿ ಮಿಕ್ಸ್ ಮಾಡ್ಕೊರಿ. ನೋಡಿ, ಒಂದಕ್ಕೆ 2 ನೀರನ್ನು ಹಾಕ್ರಿ. ಈಗ ಇದು ಕರೆಕ್ಟಾಗಿ ಮಿಕ್ಸ್ ಆಗಿ ರೆಡಿ ಆಗಿದೆ. ಈಗ ಒಂದು ಪ್ಯಾನ್ಗೆ ನಾನು 1 ಸ್ಪೂನಾಗಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ ರೀ. ಎಣ್ಣೆ ಕಾಯ್ಲಿ ರೀ. ಎಣ್ಣೆ ಕಾಯ್ದ ಮೇಲೆ ಆ ಕಡಲೆ ಹಿಟ್ಟಿಂದ ಏನು ಮಿಕ್ಸರ್ ಮಾಡ್ಕೊಂಡಿವಂದ್ರೆ ಅದು ಮಿಕ್ಸ್ ಮಾಡ್ಕೊಂಡಿನಲ್ರಿ ಕಡಲೆ ಹಿಟ್ಟಿನಲ್ಲಿ ಮಸಾಲೆ, ಅದನ್ನು ಹಾಕ್ಬೇಕು ರೀ. ಈಗ ಇದನ್ನು ಲೋ ಫ್ಲೇಮ್ದಲ್ಲಿ ಇಟ್ಟನೆ ಹಾಕ್ರಿ. ನೋಡಿ, ಹಾಕಿದ್ಮೇಲೆ ಹೈ ಫ್ಲೇಮ್ದಲ್ಲಿ ಇಟ್ಟು ಕಂಟಿನ್ಯೂ ಆಗಿ ತಿರುವ್ರಿ ಇದನ್ನು. ಈಗ ಏನಾಗ್ತೈತೆ, ತಿರುವುದಂಗೆ ತಿರುವುದಂಗೆ ಇದು ಒಂದು 2 ನಿಮಿಷದಲ್ಲಿನೇ ಗಟ್ಟಿಯಾಗಿಬಿಡ್ತದೆ ರೀ ಇದು. ನೋಡಿ, ಈ ರೀತಿ ಗಟ್ಟಿ ಆದಂಗೆ ಆದಂಗೆ ಅಂದ್ರೆ ಪಾತ್ರೆ ತಳ ಬಿಡೋವರೆಗೂ ಇದನ್ನು ಏನು ಮಾಡಬೇಕು, ಗಟ್ಟಿಯಾಗೋವರೆಗೂ ಬೇಯಿಸ್ಬಿಟ್ಟು ತೊಗೋಬೇಕ್ರಿ ನೀವು. ನೋಡಿ, ಈ ರೀತಿ ಇದು ಹಿಟ್ಟು ಚೆನ್ನಾಗಿ ಮಸಾಲೆ ಎಲ್ಲನೂ ಬೇಯ್ದೈತಿ. ಮತ್ತು ಈ ರೀತಿ ಏನಾಗಬೇಕು, ಆ ಪ್ಯಾನ್ ತಳ ಬಿಡ್ಬೇಕು ನೋಡಿರಿ, ಆವರೆಗೂ ಬೇಯಿಸ್ಬಿಟ್ಟು ತೊಗೊಂಡಿದ್ದೀನಿ ನಾನು. ಗ್ಯಾಸನ್ನು ಆಫ್ ಮಾಡಿದ್ದೀನಿ. ಈಗ ಇದನ್ನು ಬೇರೆ ಪಾತ್ರೆಗೆ ಹಾಕೋತೀನಿ ರೀ. ಒಂದು 4 ನಿಮಿಷ ಆಗಷ್ಟು ಬೇಯಿಸ್ಬಿಟ್ಟು ತೊಗೊಂಡಿದ್ದೀನಿ ನೋಡಿರಿ, ಅಷ್ಟು ಟೈಮ್ ಹತ್ತದ ಇದಕ್ಕೆ. ನೋಡಿ, ಈಗ ಇದು ಏನಾಗಲಿ ರೀ, ಕಂಪ್ಲೀಟಾಗಿ ಆರಲಿ ರೀ. ಆರಿದ್ಮೇಲೆ ಯೂಸ್ ಮಾಡ್ತೀನಿ ನನಗೆ ಇದನ್ನು. ನೋಡಿರಿ, ಇದು ಆರಲಿ ರೀ ಚೆನ್ನಾಗಿ. ನೋಡಿರಿ, ಈಗ ಆರೈತೆ. ಸ್ವಲ್ಪ ಇನ್ನೊಂಚೂರು ಅದಕ್ಕಿಂತ ಗಟ್ಟಿಯಾಗೈತಿ. ಈಗ ಇನ್ನೊಂಚೂರು ನಾದ್ಕೋತೀನಿ ರೀ ಅದನ್ನು. ನೋಡಿ, ಈ ರೀತಿ ನೀಟಾಗಿ ಭಾರ ಹಾಕಿ ಚೆಂದಂಗಿ ನಾದ್ರಿ ಅದನ್ನು. ಈಗ ಇದಕ್ಕೆ ನೋಡಿ, ಇದು ಎಷ್ಟು ಹಿಡಿಸ್ತದಲ್ಲ ಇದ್ರಾಗೆ ಗೋಧಿ ಹಿಟ್ಟನ್ನು ಹಾಕ್ರಿ. ನಾನು 2 ಬಟ್ಲಾಗಷ್ಟು ತೊಗೊಂಡಿದ್ದೀನಿ ರೀ, ಸೋಸಿಟ್ಕೊಂಡಿರುವಂಥ ಗೋಧಿ ಹಿಟ್ಟು 1 ಬಟ್ಲಾಗಷ್ಟು ಹಾಕ್ತೀನಿ. ಆಮೇಲೆ ಹಿಡಿಸ್ತೈತೆ ಅನ್ನೋ ಇನ್ನೊಂದು ಸ್ವಲ್ಪ ಕಡಿಮೆ ಅನ್ನಿಸ್ತದಂದ್ರೆ ಅವಾಗ ನೋಡಿ ಹಿಟ್ಟನ್ನು ಹಾಕೋತೀನಿ ರೀ. ಉಪ್ಪು ಕಡಿಮೆ ಅನ್ನಿಸ್ತದೆ, ಅದಕ್ಕೆ ಇನ್ನೊಂಚೂರು ಉಪ್ಪನ್ನು ಹಾಕ್ಕೊಂಡಿದ್ದೀನಿ ರೀ ನಾನು. ಈಗ ಇದನ್ನು ಫಸ್ಟ್ ಮಿಕ್ಸ್ ಮಾಡ್ಕೋತೀನಿ ರೀ. ನೋಡಿ, ಆ ಕಡಲೆ ಹಿಟ್ಟಿಂದ ಏನಾಗ್ತದೆ, ಇನ್ನೊಂದು ಸ್ವಲ್ಪ ಗೋಧಿ ಹಿಟ್ಟು ಹಿಡಿಸ್ತದಂದ್ರೆ ನೀವು ಗೋಧಿ ಹಿಟ್ಟನ್ನು ನೋಡಿ ಹಾಕೋರಿ. 1.5 ಬಟ್ಲು ಎಷ್ಟು ಹಿಟ್ಟು ಹಿಡಿಸ್ತದೆ ರೀ. ಒಂದು ಬಟ್ಲು ಹಾಕ್ಕೊಂಡಿದ್ದೀನಿ, ಇನ್ನೊಂದು ಸ್ವಲ್ಪ ಹಿಟ್ಟನ್ನು ಹಾಕೋತೀನಿ ರೀ. ನೋಡಿ, ಅದನ್ನು ಗೋಧಿ ಹಿಟ್ಟು ಹಾಕ್ಕೊಂಡು ಫಸ್ಟ್ ಮಿಕ್ಸ್ ಮಾಡ್ಕೋಬೇಕು ರೀ. ಆವಾಗ ಸ್ವಲ್ಪನೇ ಸ್ವಲ್ಪ 1 ಸ್ಪೂನ 2 ಸ್ಪೂನ ಅಷ್ಟೇ ಹಿಡಿಸ್ತದೆ ನೀರನ್ನು. ಅಷ್ಟನ್ನು ಹಾಕಿ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೋಬೇಕು ರೀ. ನೋಡಿ, ನಾನು ಈ ಹಿಟ್ಟನ್ನು ಯಾವ ರೀತಿ ಇರ್ಬೇಕಂತ ತೋರಿಸ್ತೀನಿ. ತುಂಬ ಸಾಫ್ಟಾಗಿನೂ ಕಲಿಸ್ಬಾರ್ದು ರೀ ಇದನ್ನು ಹಿಟ್ಟು. ನೋಡಿ ನೋಡಿ, ತುಂಬ ನೀರು ಹಿಡಿಸಲ್ಲ. ಇಲ್ಲ ನಿಮ್ದು ಹಿಟ್ಟು ಹಿಡಿಸ್ತದಂದ್ರೆ ಒಂದು ಸಣ್ಣ ಬಟ್ಲ ಇದ್ದರೆ 2 ಬಟ್ಲಾಗಷ್ಟರೇ ಗೋಧಿ ಹಿಟ್ಟು ಹಿಡಿಸ್ತದೆ ರೀ ಇದರಲ್ಲಿ. ನೋಡಿ, ಈ ರೀತಿ ಹಿಟ್ಟು ರೆಡಿಯಾಗಿದೆ. ತುಂಬ ಸಾಫ್ಟಾಗಿ ಏನು ಕಲಸಿಲ್ಲ, ಇದೇನು ನೆನೆ ಹಾಕಿ ಬಿಡೋದಿಲ್ಲ, ಕರೆಕ್ಟಾಗಿ ಇದನ್ನು 2 ರೀತಿ ಮಾಡ್ಕೋಬೋದು ನೀವು. ಇಲ್ಲ ಎಣ್ಣೆ ನಡೀತದಂದ್ರೆ Puri ಥರ ಕರೆದ್ಬಿಟ್ಟು ತೊಗೋಬೋದು. ಇಲ್ಲ ನಮ್ಗೆ ಎಣ್ಣೆ ಬೇಡ ಅಂದ್ರೆ ಪರಾಠ ಥರ ಲಟ್ಟಿಸ್ಬಿಟ್ಟು ಬೇಯಿಸ್ಬಿಟ್ಟು ತಿನ್ಬೋದು. ನೀವು ಪರಾಠ ಥರ ಮಾಡೋರಿದ್ರಂದ್ರೆ ಅವಾಗ ರವೆಯನ್ನು ಸ್ಕಿಪ್ ಮಾಡಿರಿ ನಡೀತದೆ. ನೋಡಿ, ಕ್ರಿಸ್ಪಿ ಆಗ್ಲತ್ತ ಹೇಳಿ ನಾನು ರವೆಯನ್ನು ಹಾಕಿದ್ದೀನಿ. ಇಲ್ಲಪ್ಪ ನಾವು Puri ಮಾಡ್ಕೊಳ್ಳೋರಿದ್ರೆ, ಇಲ್ಲ ಪರಾಠ ಥರ ಲಟ್ಟಿಸ್ಬಿಟ್ಟು ಮಾಡ್ಕೊಳ್ಳೋರಿದ್ರೆ ನೀವೇನು ಮಾಡಿರಿ, ಅದರಲ್ಲಿ ಸಣ್ಣ ರವೆನ ಹಾಕಬೇಡ್ರಿ. ಈಗ Puri ಥರ ಮಾಡಕ್ಕಿದ್ದೀನಿ ಅಂತ ಹೇಳಿ ನಾನು ಸಣ್ಣ ಸಣ್ಣ ಈ ರೀತಿ ಉಳ್ಳಿಗಳನ್ನ ಮಾಡ್ಕೊಂಡಿದ್ದೀನಿ. ಈ ರೀತಿ ಮನೆಯಲ್ಲಿ ಮಾಡಿ, ಮನೆಯಲ್ಲಿರುವ ಸಾಮಗ್ರಿಗಳನ್ನ ಬಳಸಿ ಮಾಡಿ ಹೆಲ್ದಿಯಾಗಿ ಮಕ್ಕಳಿಗೆ ಲಂಚ್ ಬಾಕ್ಸಲ್ಲಿ ಕೂಡ ನೀವು ಹಾಕಿ ಕೊಡ್ಬೋದು. ನೋಡಿ, ಎರಡನ್ನು ಮಾಡಿ ತೋರಿಸಿದ್ದೀನಿ. ನೋಡಿ, ಒಮ್ಮೆಲೆ ಒಂದು 5-6 ಉಳ್ಳಿಗಳನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಹಿಟ್ಟು ಹಚ್ಚಿನೇ ಲಟ್ಟಿಸ್ಬೇಕು, ಗೋಧಿ ಹಿಟ್ಟನ್ನು ಹಚ್ಚಿನೇ ಲಟ್ಟಿಸ್ಬಿಟ್ಟು ತೋರಿಸ್ತೀನಿ ನೋಡಿ ನಾನು. ತುಂಬ ದಪ್ಪಾಗಿನೂ ಲಟ್ಟಿಸ್ಬಾರ್ದು, ತುಂಬ ತೆಳುವಾಗಿನೂ ಲಟ್ಟಿಸ್ಬಾರ್ದು. ಆ ರೀತಿ ಲಟ್ಟಿಸ್ಬಿಟ್ಟು ತೊಗೋಬೇಕ್ರಿ ಇದನ್ನು. ಆಲ್ರೆಡಿ ಎಣ್ಣೆನೂ ಕಾಯ್ಲಿಕ್ಕೆ ಇಟ್ಟಿದ್ದೀನಿ ನಾನು, ಎಣ್ಣೆನೂ ಚೆನ್ನಾಗಿ ಕಾಯ್ದದ. ನೋಡಿ, ಈ ರೀತಿ ಲಟ್ಟಿಸ್ಬಿಟ್ಟು ತೊಗೋಬೇಕ್ರಿ ಇದನ್ನು. ಇನ್ನೊಂದನ್ನು ಲಟ್ಟಿಸ್ಬಿಟ್ಟು ತೋರಿಸ್ತೀನಿ ನೋಡಿರಿ. ಉಪ್ಪಿಟ್ಟು ಅವಲಕ್ಕಿ ತಿಂದು ಬೇಜಾರಾಗಿತ್ತಂದ್ರೆ ಈ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ ನೀವು, ತುಂಬಾ ಚೆನ್ನಾಗಿ ಬರ್ತದೆ. ನೋಡಿ, ಎರಡನ್ನು ಲಟ್ಟಿಸ್ಬಿಟ್ಟು ತೋರಿಸಿದ್ದೀನಿ ರೀ. ಈಗ ಒಮ್ಮೆಲೆ ನೋಡಿರಿ, ಒಂದು 5-6 ಲಟ್ಟಿಸಿ ರೆಡಿ ಮಾಡ್ಕೊಂಡಿದ್ದೀನಿ. ಎಣ್ಣೆಯನ್ನು ಆಲ್ರೆಡಿ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಇಲ್ಲ ಎಣ್ಣೆಲಿ ಕರಿಯೋದು ಬೇಡ ಅಂದ್ರೆ ನೀವು ದೊಡ್ಡ ದೊಡ್ಡ ಪರಾಠ ಥರ ಲಟ್ಟಿಸ್ಬಿಟ್ಟು ಬೇಯಿಸ್ಬಿಟ್ಟು ತಿನ್ಬೋದು. ನೋಡಿ, ಹೈ ಫ್ಲೇಮ್ದಲ್ಲಿ ಇಟ್ಟನೆ ಕರಿಯೋಣ್ರಿ, ಅಂದರೆ ಎಣ್ಣೆನು ಬಿಡಲ್ಲ. ನೋಡಿರಿ, ಎಷ್ಟು Puri ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತದೆ ನೋಡಿ. ಬರೀ ಏನಾಗಿರ್ತೀವಿ ನಾವಿಲ್ಲಿ ಆಲೂಗಡ್ಡೆ ಹಾಕ್ಕೊಂಡು ಅಥವಾ ಗೋಧಿ ಹಿಟ್ಟು ರವೆದಿಂದ Puri ಮಾಡ್ಕೊಂಡಿರ್ತೀವಿ. ಈ ರೀತಿ ಕಡಲೆ ಹಿಟ್ಟು ಮತ್ತು ಗೋಧಿ ಹಿಟ್ಟಿನ ಪುರಿನೂ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ. ನೋಡಿ, ಇನ್ನೊಂದನ್ನು ಕರೆದು ತೋರಿಸ್ತೀನಿ ನಾನು ನಿಮಗೆ, ಎಷ್ಟು ಚೆನ್ನಾಗಿ ಬಂದವ ನೋಡಿರಿ. ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಕಡಲೆ ಹಿಟ್ಟು ಗೋಧಿ ಹಿಟ್ಟು ಬಳಸಿ ಮಾಡಿರುವಂಥ ಮಸಾಲ Puri ರೆಡಿ ಆಗ್ಯಾವ ರೀ. ತುಂಬಾ ಟೇಸ್ಟಿಯಾಗಿರ್ತಾವೆ ರೀ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನೋಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. Kannadati Aduge ಚಾನಲನ್ನು ಸಬ್ಸ್ಕ್ರೈಬ್.